ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to my YouTube channel. ಇವತ್ತು ನಾನು ರುಚಿಯಾದ ದಿಢೀರಂತ ಮಾಡಲಿಕ್ಕಾಗುವ ಹುರುಳಿಕಾಯಿಯ ಮಸಾಲೆ ಪಲ್ಯವನ್ನು ಮಾಡ್ತಾ ಇದ್ದೇನೆ. ಏನೆಲ್ಲ ಬೇಕು ಇದನ್ನು ಮಾಡಲಿಕ್ಕೆ ಅಂತ ಹೇಳಿ ನಾವು ಪಟಾಪಟ್ ಅಂತ ಹೇಳಿ ನೋಡುವ. ಇದಕ್ಕೆ ನಮಗೆ ಬೀನ್ಸ್ ಬೇಕಾಗ್ತದೆ ಅಥವಾ ಹುರುಳಿಕಾಯಿ, ಒಂದು ಈರುಳ್ಳಿ, ಅರ್ಧ ತೆಂಗಿನಕಾಯಿ ತುರಿ, ಬ್ಯಾಡಗಿ ಮೆಣಸು 6ರಿಂದ 7, ಹುಣಸೆ ಹಣ್ಣು ಗೋಲಿ ಗಾತ್ರದಷ್ಟು, ಉದ್ದಿನ ಬೇಳೆ 1 ಚಮಚ, ಕೊತ್ತಂಬರಿ ಬೀಜ 1 ಚಮಚ, ಮತ್ತು ಒಗ್ಗರಣೆಗೆ ಬೇಕಾಗಿ 1 ಚಮಚ ಅಡುಗೆ ಎಣ್ಣೆ, ಸ್ವಲ್ಪ ಸಾಸಿವೆ, ಕರಿಬೇವು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಹುರುಳಿಕಾಯಿಯ ಮಸಾಲೆ ಪಲ್ಯ ಅಥವಾ ಬೀನ್ಸ್ ಕರಿ ಮಾಡಲಿಕ್ಕೆ ನಾನು ಮೊದಲಿಗೆ ಬೀನ್ಸನ್ನು ಚೆನ್ನಾಗಿ ತೊಳೆದುಕೊಂಡು ಅದನ್ನು ಹೀಗೆ ಈ ರೀತಿ ಸಣ್ಣ ಸಣ್ಣದಾಗಿ ಕತ್ತರಿಸಿಕೊಂಡು ಇಟ್ಟುಕೊಂಡಿದ್ದೇನೆ. ಮತ್ತು ಇದಕ್ಕೆ ಒಂದು ಈರುಳ್ಳಿಯನ್ನು ಹದ ಸೈಜಿನಲ್ಲಿ ಕತ್ತರಿಸಿಕೊಳ್ತಾ ಇದ್ದೇನೆ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡುವ ಮೂಲಕ ಸಪೋರ್ಟ್ ಮಾಡುವುದನ್ನು ಮರಿಬೇಡಿ. ಹುರುಳಿಕಾಯಿ ಹಾಗೂ ಈರುಳ್ಳಿ ಕತ್ತರಿಸಿದ ನಂತರ ನಾನು ಮಸಾಲೆಗೆ ರುಬ್ಬಿಕೊಳ್ಳಿಕ್ಕೆ ಬೇಕಾಗಿ ರೆಡಿ ಮಾಡಿಕೊಳ್ತಾ ಇದ್ದೇನೆ. ಇದಕ್ಕೆ ಪಾತ್ರೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟು ಅದರಲ್ಲಿ 1 ಚಮಚ ಉದ್ದಿನ ಬೇಳೆ, 1 ಚಮಚ ಕೊತ್ತಂಬರಿ ಹಾಗೂ 1 ಚಮಚ ಎಣ್ಣೆಯನ್ನು ಹಾಕಿ ಹುರಿದುಕೊಳ್ತಾ ಇದ್ದೇನೆ. ಇದರ ಬಣ್ಣ ಬದಲಾಗುವ ತನಕ ಹುರಿದುಕೊಂಡ್ರೆ ಸಾಕು. ನೋಡಿ, ಇದಾಗಿದೆ. ಈಗ ಹುರಿದುಕೊಂಡ ಕೊತ್ತಂಬರಿ ಹಾಗೂ ಉದ್ದಿನ ಬೇಳೆಯನ್ನು ಬೇರೆ ತೆಗೆದಿಟ್ಟುಕೊಂಡು ಅದರಲ್ಲೇ ನಾನು ಈಗ ಬ್ಯಾಡಗಿ ಮೆಣಸನ್ನು ಹಾಕಿ ಅದನ್ನು ಕೂಡ ಹುರಿದುಕೊಳ್ತಾ ಇದ್ದೇನೆ. ಹೀಗೆ ಹುರಿದುಕೊಳ್ಳುವುದ್ರಿಂದ ನಾವು ಮಾಡುವ ಪಲ್ಯಕ್ಕೆ ಒಳ್ಳೆಯ ರುಚಿ ಹಾಗೂ ಪರಿಮಳ ಬರ್ತದೆ. ಇದು ಹುರಿದುಕೊಂಡ ನಂತರ ನಾನೀಗ ಆಗಲೇ ಕತ್ತರಿಸಿಕೊಂಡಿಟ್ಟ ಬೀನ್ಸ್ ಹಾಗೂ ಈರುಳ್ಳಿಯನ್ನು ಒಟ್ಟಿಗೆ ಹಾಕಿ ಬೇಯಿಸಲಿಕ್ಕೆ ಇಡ್ತಾ ಇದ್ದೇನೆ. ನಾನು ಇದಕ್ಕೆ ಇಲ್ಲಿ 1 ಗ್ಲಾಸ್ನಷ್ಟು ನೀರು ಹಾಕಿದ್ದೇನೆ. ನೀವು ಅದು ಮುಳುಗುವಷ್ಟು ನೀರು ಹಾಕಿ ಬೇಯಿಸಲಿಕ್ಕಿಟ್ಟರೆ ಸಾಕು. ಈಗ ಮುಚ್ಚಳವನ್ನು ಮುಚ್ಚಿ ನಾವು ಇದು ಬೇಯುದ್ರೊಳಗೆ ನಾವು ಇದಕ್ಕೆ ಬೇಕಾದ ಮಸಾಲೆಯನ್ನು ರುಬ್ಬಿಕೊಂಡು ಬರುವ. ನಾನಿಲ್ಲಿ ಮಸಾಲೆಗೆ ಬೇಕಾದ ತೆಂಗಿನಕಾಯಿಯನ್ನು ತುರಿದುಕೊಳ್ತಾ ಇದ್ದೇನೆ. ನಾನಿಲ್ಲಿ ಅರ್ಧ ಹೋಳು ತೆಂಗಿನಕಾಯಿಯನ್ನು ತೆಗೆದುಕೊಂಡಿದ್ದೇನೆ. ಈಗ ಮಿಕ್ಸಿ ಜಾರಿಗೆ ತೆಂಗಿನಕಾಯಿ ತುರಿ ಹಾಗೂ ಹುರಿದಿಟ್ಟುಕೊಂಡಂತಹ ಮೆಣಸಿನಕಾಯಿ, ಉದ್ದಿನಬೇಳೆ, ಕೊತ್ತಂಬರಿ ಹಾಗೂ ಗೋಲಿ ಗಾತ್ರದಷ್ಟು ಹುಣಸೆ ಹಣ್ಣು ಮತ್ತು ಸ್ವಲ್ಪ ನೀರನ್ನು ಹಾಕಿ ಮಸಾಲೆಯನ್ನು ರುಬ್ಬಿಕೊಳ್ತಾ ಇದ್ದೇನೆ. ಬ್ಯಾಡಗಿ ಮೆಣಸನ್ನು ಬಳಸಿರೋದ್ರಿಂದ ಮಸಾಲೆಗೆ ಒಳ್ಳೆ ಬಣ್ಣ ಬರ್ತದೆ. ಮತ್ತು ಖಾರ ಬೇಕಾದರೆ ನೀವು ಹೆಚ್ಚು ಮೆಣಸನ್ನು ಉಪಯೋಗಿಸಿಕೊಳ್ಳಿ. ಈಗ ನೋಡಿ, ಆಗಲೇ ಬೇಯಿಸಲಿಕ್ಕೆ ಇಟ್ಟ ತರಕಾರಿಗೆ ಕುದಿ ಬಂದಿದೆ. ಈಗ ನಾವು ಇದಕ್ಕೆ ರುಬ್ಬಿಕೊಂಡಂತಹ ಮಸಾಲೆಯನ್ನು ಹಾಕಿಕೊಳ್ಳುವ. ಸ್ವಲ್ಪ ಒಳ್ಳೆ ರುಚಿ ಹಾಗೂ ಪರಿಮಳ ಬರಲಿಕ್ಕೆ ಬೇಕಾಗಿ ನಾನು ಇದಕ್ಕೆ ಹಸಿ ಕರಿಬೇವನ್ನು ಹಾಕಿಕೊಳ್ತಾ ಇದ್ದೇನೆ. ಇದರಿಂದ ನಮ್ಮ ಪಲ್ಯಕ್ಕೆ ತುಂಬ ಒಳ್ಳೆ ಟೇಸ್ಟ್ ಹಾಗೂ ಪರಿಮಳ ಬರ್ತದೆ. ನಂತರ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಳ್ತಾ ಇದ್ದೇನೆ. ಈ ಪಲ್ಯ ನಾನು ತುಂಬ ತೆಳುವಾಗಿ ಮಾಡ್ತಾ ಇಲ್ಲ, ಹಾಗಾಗಿ ಸ್ವಲ್ಪ ಕೈ ಆಡಿಸ್ತಾ ಇರಬೇಕಾಗ್ತದೆ, ಇಲ್ಲದಿದ್ದರೆ ತಳ ಹಿಡಿಯುವ ಸಾಧ್ಯತೆ ಇರ್ತದೆ. ಈಗ ನೋಡಿ, ಹುರುಳಿಕಾಯಿಯ ಮಸಾಲೆ ಪಲ್ಯಕ್ಕೆ ಈಗ ಒಳ್ಳೆ ಕುದಿ ಬಂದಿದೆ. ಇದಕ್ಕೆ ನಾವು ಒಗ್ಗರಣೆಗೆ ರೆಡಿ ಮಾಡಿಕೊಳ್ಳುವ. ಒಗ್ಗರಣೆಗೆ ಬೇಕಾಗಿ ನಾನು ಇಲ್ಲಿ ಸ್ವಲ್ಪ ಎಣ್ಣೆ, ಅದಕ್ಕೆ ಸಾಸಿವೆ ಹಾಗೂ ಅದರ ಮೇಲೆ ಕರಿಬೇವನ್ನು ಹಾಕಿ ಒಗ್ಗರಣೆಗೆ ಇಟ್ಟಿದ್ದೇನೆ. ಇಲ್ಲಿ ಕುದಿ ಬರ್ತಾ ಉಂಟು, ಅದರಲ್ಲಿ ಸ್ವಲ್ಪ ಕೈ ಆಡಿಸ್ತಾ ಇದ್ದೇನೆ, ಯಾಕೆಂದರೆ ಆಗಲೇ ಹೇಳಿದ ಹಾಗೆ ತಳ ಹಿಡಿಬಾರ್ದು ಅಂತ ಹೇಳಿ.
ನೀವು ಕೂಡ ಈ ಸ್ಟೈಲಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಯಾವ ರೀತಿ ಬಂದಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡುವುದನ್ನು ಮರಿಬೇಡಿ. ಈಗ ನೋಡಿ, ಒಗ್ಗರಣೆಗೆ ರೆಡಿಯಾಗಿದೆ. ಇದನ್ನು ನಾನು ಹುರುಳಿಕಾಯಿಯ ಮಸಾಲೆ ಪಲ್ಯಕ್ಕೆ ಹಾಕ್ತಾ ಇದ್ದೇನೆ. ಹಾಕಿ ಮುಚ್ಚಿ ಇಡ್ತಾ ಇದ್ದೇನೆ. ಹೀಗೆ ಒಗ್ಗರಣೆಯನ್ನು ಹಾಕಿ ಕೂಡಲೇ ಮುಚ್ಚಿಡೋದ್ರಿಂದ ನಾವು ಹಾಕಿದ ಒಗ್ಗರಣೆಯ ಪರಿಮಳ ಎಲ್ಲ ನಾವು ಮಾಡಿದ ಪದಾರ್ಥಕ್ಕೆ ಬಂದಿರ್ತದೆ. ಈಗ ನಮ್ಮ ಬಿಸಿ ಬಿಸಿಯಾದ ಹುರುಳಿಕಾಯಿಯ ಮಸಾಲೆ ಪಲ್ಯ ರೆಡಿಯಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ಮಸಾಲೆ ಪಲ್ಯವನ್ನು ಮಾಡುದು ಅಂತ ಹೇಳಿ. ನೀವು ಕೂಡ ಒಮ್ಮೆ ಈ ರೀತಿಯಲ್ಲಿ ಟ್ರೈ ಮಾಡಿ ನೋಡಿ, ಯಾವ ರೀತಿ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡುವುದನ್ನು ಮಾತ್ರ ಮರಿಬೇಡಿ. ಇದು ತುಂಬ ರುಚಿಯಾಗಿರ್ತದೆ. ಇದನ್ನು ನಾವು ದೋಸೆಗೆ ಅಥವಾ ಇಡ್ಲಿಗೆ ಎಲ್ಲ ಬಳಸಲಿಕ್ಕೆ ಆಗ್ತದೆ, ಮತ್ತು ಊಟಕ್ಕೆ ಕೂಡ ಇದನ್ನು ಬಳಸಲಿಕ್ಕೆ ಆಗ್ತದೆ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.